ಲಕ್ಷ ಅದೇ ಮಾಡ್ತೀವಿ. ಸಗಣಿ ಹಾಕಿ ನಾವು ವಾರ ಆದಮೇಲೆ ಮರಿ ಗೊತ್ತಾಗುತ್ತೆ, ನಮ್ಗೆ ಪಾಸ್ ಆಗಿದೆ ಫೇಲ್ ಆಗಿದೆ, ನಮ್ಮ ಮರಿ ಇಳುವರಿ ಬರ್ತಾ ಇದೆ ಅಂತ ನಮ್ಗೆ ಗೊತ್ತಾಗುತ್ತೆ. ಈಗ ಕಾಟ್ಲ ನೀರು ಮೇಲ್ಗಡೆ ಮೇವು ತಿಂತದೆ, ಕಾಟ್ಲ ರವು ಮಧ್ಯೆ ತಿಂತದೆ, ಸಿಸಿ ನೆಲಗಡೆ ಭೂಮಿಲಿ ಏನು ಮೇವು ಇರುತ್ತೆ ಅದನ್ನು ತಿಂತದೆ. ಕರ್ನಾಟಕದಲ್ಲಿ ಮೂರು ಜಾತಿ ಫೇಮಸ್ಸು, ಮೂರು ಜಾತಿನೂ ಕೂಡ ಆರೋಗ್ಯಕ್ಕೆ ತುಂಬ ಇಷ್ಟವಾದ. ನನ್ನ ಹೆಸರು ರವಿಗೌಡ, ಉಪ್ಪಿನಕೆರೆ, ಮದ್ದೂರು ತಾಲೂಕು, ಮಂಡ್ಯ ಜಿಲ್ಲೆ. ನಾನು ಮೀನು ಸಾಕಾಣಿಕೆ ಮಾಡ್ತೀನಿ, ಕೊಳ ಮಾಡ್ಕೊಂಡಿದ್ದೀನಿ. ನಾವು ಪ್ರತಿ ವರ್ಷ ಜೂನ್ ತಿಂಗಳಲ್ಲಿ ಕಾಟ್ಲ ಮರಿಗಳನ್ನ ಬಿಡ್ತೀವಿ. ಜೂನ್ ಆದಂಥ ಏನಂದ್ರೆ ಮರಿ ಮಾರಾದ್ಮೇಲೆ ಮತ್ತೆ ಸಿಸಿ ಮತ್ತು ರೋವು ಅಂತೇಳಿ ಬರುತ್ತೆ ಜಾತಿ, ಅವು ಮೂರು ಜಾತಿ ಮೀನುಗಳನ್ನ ಸಾಕ್ತೀವಿ, ಅದನ್ನು ಬಿಟ್ಕೊಳ್ತೀವಿ. ಮತ್ತು ಎರಡು ತಿಂಗಳು ಒಂದು ಸಲ ಸೇಲ್ ಮಾಡ್ತೀವಿ. ನಾವು ಮರಿಗಳನ್ನ ತರೋದು ಭದ್ರಾವತಿ ಬಿ ಆರ್ ಪಿಯಿಂದ, ಅಲ್ಲಿ ಸ್ಪಾನ್ ಮರಿಗಳು ಅಂತೇಳಿ ಕೊಡ್ತಾರೆ. ಆ ಮರಿಗಳನ್ನ ತಂದು ನಾವು ಮರಿಗಳನ್ನ ಬಿಟ್ಕೊಂಡು ಅದಕ್ಕೆ ಒಂದು ವಾರ ಕಾಲ ಹಿಂಡಿ ನೀರುಗಳನ್ನ ಹಾಕೊಳ್ತೀವಿ. ಅದಾದ ನಂತರ ಹಿಂಡಿನ ಪುಡಿ ಮಾಡಿಸಿ ಪುಡಿ ಹಾಕೊಳ್ತೀವಿ. ಅದಾದ ನಂತರ ಪುಡಿ ಹಾಕೊಂಡು ಒಂದೊಂದುವರೆ ತಿಂಗಳಿಗೆ ಮರಿ ಸೇಲ್ ಮಾಡ್ತೀವಿ. ನಮಗೆ ಹತ್ತು ಲಕ್ಷ ಮರಿ ತಂದು ಬಿ ಆರ್ ಪಿಯಿಂದ ಬಿಟ್ಟರೆ ನಮಗೆ ಎರಡೂವರೆ ಲಕ್ಷದಿಂದ ಮೂರು ಲಕ್ಷ ಮರಿ ಸಿಗುತ್ತೆ. ನಾವು ಎಪ್ಪತ್ತು ಪೈಸೆ ಒಂದು ರೂಪಾಯಿನಂಗೆ ಕಾಟ್ಲ ಮರಿಗಳು ಮಾರ್ತೀವಿ. ಸಿ ಸಿ ಬಂದು ನಲ್ವತ್ತರಿಂದ ಅರವತ್ತು ಪೈಸೆಗೆ ಮಾರ್ತೀವಿ. ರೋ ಬಂದು ಐವತ್ತು ಪೈಸೆಯಿಂದ ಎಪ್ಪತ್ತು ಪೈಸೆಗೆ ಮಾರ್ತೀವಿ. ನಮಗೆ ಹತ್ತು ವರ್ಷದಿಂದ ನಾವು ಇದನ್ನೇ ಮಾಡ್ತಾಯಿದ್ದೀವಿ. ನಮಗೆ ಯಾವುದೇ ಥರದ ತೊಂದರೆ ಇಲ್ಲ, ನಾವು ಆದಾಯದಲ್ಲೇ ಇದ್ದೇವೆ. ನಮಗೆ ಮೂಲ ಆದಾಯ ನಮ್ಮ ಜೀವನಕ್ಕೆ ಇದನ್ನೇ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಎಕರೆಯಲ್ಲಿ ಮಾಡ್ಕೊಂಡಿದ್ದೀರಾ ಇದು?
ಈಗ ನಾನು ಮೂವತ್ತೈದು ಕ್ವಿಂಟಲ್ ಮಾಡಿದ್ದೀನಿ.
ಯಾವ ರೀತಿ ಕು- ಮಾಡ್ಕೋಬೇಕು ಇದನ್ನ ಗುಂಡಿ ಮಾಡ್ಬೇಕು?
ಈಗ ನಾವು ಮಾಡಿದಾಗ ಹತ್ತು ವರ್ಷದಿಂದ ಯಾವುದೇ ಸರ್ಕಾರದಿಂದ ಬೆನಿಫಿಟ್ ಇರಲಿಲ್ಲ. ಇವಾಗ ಪಂಚಾಯಿತಿ ಮತ್ತು ಮೀನುಗಾರಿಕೆ ಇಲಾಖೆಯಿಂದ ಕೂಡ ಇದಕ್ಕೆ ಅಮೌಂಟ್ನ ಫ್ರೀಯಾಗಿ ಅಮೌಂಟ್ ಕೊಡ್ತಾರೆ. ಮೀನಿನ ಕೊಳ ಕೃಷಿ ಹೊಂಡ ಮಾಡೋದಕ್ಕೆ, ಮೀನಿನ ಕೊಳ ಮಾಡೋದಕ್ಕೆ ನಾ ಪಂಚಾಯತಿಲಿ ನರೇಗಾದ ಕಡೆಯಿಂದ ಕೊಡ್ತಾರೆ. ಈಗ ಮಾಡ್ಕೋಬೋದು.
ಇದು ಉದ್ದ ಅಗಲ ಎಷ್ಟಿದೆ ಇದು?
ಈಗ ನಾನು ಅರವತ್ತಡಿ ಅರವತ್ತಡಿ ಎರಡು ಕೊಳ ಇದೆ, ಉದ್ದ ನೂರು ನೂರಿಪ್ಪತ್ತಡಿ ಇವೆ ಎರಡು ಕೊಳ.
ಅದು ನೀವು ಯಾವ ರೀತಿ ನೀವು ಮಾಡಿಸಿದ್ರಿ? ಮೊದಲು ಯಾವ ಮಣ್ಣು ಇತ್ತಿದು, ಅದ್ರ ಬಗ್ಗೆ ಒಂದು ಸ್ವಲ್ಪ
ಮಣ್ಣು ಚೌಳು ಮಣ್ಣು ಅಂತೇಳಿ ಇರ್ತದೆ, ಬೆಳೆ ಆಗಲ್ಲ ಅಂತೇಳಿ ಸರ್ಕಾರದ ಒಂದು ನಮ್ಮ ಕೃಷಿ ಇಲಾಖೆಯಿಂದ ಒಂದು ಸರ್ಟಿಫಿಕೇಟ್ ಕೊಡ್ತಾರೆ, ನೀವು ಮೀನು ಸಾಕಾಣಿಕೆ ಮಾಡೋದಕ್ಕೆ ಯೋಗ್ಯವಾದ ಭೂಮಿ ಅಂತೇಳಿ. ಅದನ್ನು ತಗೊಬಂದು ಆಮೇಲೆ ನಾವು ಜೆ ಸಿ ಬಿ ಅಥವಾ ಆಳುಗಳಿಗೆಲ್ಲ ಗುಂಡಿ ಮಾಡಿಸ್ಕೊಂಡಿದ್ದೀವಿ.
ಎಷ್ಟು ಉದ್ದ ಆಳ ಇದೆ ಇದು? ಇದು
ಈಗ ಒಂದು ಆರಡಿ ನೀರು ನಿಂತ್ಕೊಳ್ಳೋ ಮಟ್ಟಕ್ಕೆ ಆಳ ಮಾಡ್ಕೊಂಡಿದ್ದೀವಿ.
ಬೋರ್ ಇರ್ಬೇಕಾ ಇಲ್ಲ ನೀರಿಗೆ ಯಾವ
ಬೋರ್ ಇರಬೇಕು ಎಲ್ಲ ಟೈಮಲ್ಲೂ ನಾವು, ಅಥವಾ ಕೆ ಆರ್ ಎಸ್ ನೀರು ಅಥವಾ ಮಳೆಗಾಲದ್ದು ನಂಬ್ಕೊಳಕ್ಕಾಗಲ್ಲ. ಬೋರಲ್ಲಿ ನೀರು ಕೂಡ ಬೋರು ನೀರು ಕೂಡ ಅವಶ್ಯಕತೆ ಇದೆ, ಬೇಕು, ಅವಶ್ಯಕತೆ ಬೇಕು.
ಆ ನೀರಿಗೆಲ್ಲ ಹೆಂಗ್ ಸಪ್ಲೈ ಮಾಡ್ಕೋತೀರಿ ಗು- ಬಿಡ್ಬೇಕಂದ್ರೆ?
ಬಿಡಬೇಕು ಅಂತಂದ್ರೆ ಈಗ ನಾವು ನೋಡಿ ಈಗ ಗುಂಡಿ ಎಲ್ಲ ಕ್ಲೀನ್ ಮಾಡಿದ್ದೀವಿ. ಈಗೆಲ್ಲ ಕ್ಲೀನ್ ಮಾಡಿ ಕಸ ಕಡ್ಡಿ ಎಲ್ಲ ಎತ್ತಿ ಅದಕ್ಕೆ ಸುಣ್ಣ, ಬ್ಲೀಚಿಂಗ್ ಪೌಡ್ರು ಮತ್ತು ಸಂಬಂಧಪಟ್ಟದೆಲ್ಲ ಹಾಕೊಂಡಿದ್ದೀವಿ. ಈಗ ನಾಳೆ ನಾವು ಮರಿ ಸೋಮವಾರ ಮರಿ ತರ್ತೀವಿ. ಸೋಮವಾರ ಮರಿ ತಂದರೆ ಈಗಾಗಲೇ ನಾವು ಅದಕ್ಕೆ ಸಗಣಿ ಹಾಕಬೇಕು. ನಾಳೆ ಶುಕ್ರವಾರ ಸಗಣಿ ಹಾಕ್ತೀವಿ. ಅದೆಲ್ಲ ಹಾಕಾದ್ಮೇಲೆ ಭಾನುವಾರ ದಿವಸ ಡೀಸೆಲ್ ಹಾಕ್ತೀವಿ. ಅದು ಡೀಸೆಲ್ಗಳಿದ್ರೆ ಕೀಟನಾಶಕಗಳಿದ್ರೆ ಸಣ್ಣ ಸಣ್ಣವು ಆ ಡೀಸೆಲಿಂದ ಸಾಯ್ತವೆ. ಸೋಮವಾರ ತಂದು ಮರಿ ಬಿಟ್ಕೊಳ್ತೀವಿ. ಅದಕ್ಕೆ ನೀರು ಬಿಡೋಕೆ ಮೊದಲೇ ಸುಣ್ಣ ಮತ್ತು ಬೀಚಿಂಗ್ ಅದೆಲ್ಲ ಹಾಕಬೇಕು. ಹಾಕಿ ಆಮೇಲೆ ನೀರು ಬಿಟ್ಕೋಬೇಕು. ಆಮೇಲೆ ನೀರು ಬಿಟ್ಕೊಂಡು ಮರಿ ತರೋದು ಒಂದು ಐದು ದಿವಸ ಅಂತೇಳಿ ನಾವು ಸಗಣಿನ ಮಿನೂರು ಮಾಡ್ಕೋಬೇಕು. ಸಗಣಿ ಮಿನೂರು ಮಾಡ್ಕೊಂಡಾದ್ಮೇಲೆ ನಾವು ಮರಿ ತರೋದು ನಾಳೆ ಅಂತೇಳಿ ಡೀಸೆಲ್ ಒಂದು ಅರ್ಧ ಲೀಟ್ರು ಒಂದು ಲೀಟ್ರ್ ಡೀಸೆಲ್ ಹಾಕಬೇಕು. ಆ ಸಣ್ಣ ಸಣ್ಣ ಯಾವ ಕೀಟಗಳಿದ್ರೆ ಆ ಡೀಸೆಲಿಂದ ಸಾಯ್ತವೆ.
ಎಷ್ಟು ಲೀಟ್ರ್ ಡೀಸೆಲ್?
ಒಂದು ಅರ್ಧ ಲೀಟ್ರ್ ಸಾಕು, ಅರ್ಧ ಲೀಟ್ರ್ ಸಾಕು. ಆ ನೀರೊಳಗಡೆ ಹಾಕ್ಬಿಟ್ರೆ ಸಣ್ಣ ಸಣ್ಣ ಕೀಟಗಳು ಸಾಯ್ತವೆ. ನಾವು ಬಿ ಆರ್ ಪಿ ಜೂನ್ ತಿಂಗಳಲ್ಲಿ ಕಾಟ್ಲ ಮರಿಗಳು ತರ್ತೀವಿ.
ಯಾವ ತಳಿ ಮೀನು ನೀವು ತಗೊಂಡು ಬಂದು?
ಜೂನ್ ಆದ ನಂತರ ಅದಕ್ಕೆ ಸಂಬಂಧಪಟ್ಟ ಸಿ ಸಿ ಸಿಗುತ್ತೆ, ರೋಸ್ ಸಿಗುತ್ತೆ. ಅದು ಬಿಟ್ಟರೆ ಬೇರೆ ಸಿಗಲ್ಲ. ಇನ್ನು ಅಲ್ಲಿಗೆ ಜನವರಿ ಒಳಗಡೆ ಲಾಸ್ಟು ಮರಿ ಅಲ್ಲಿ ತಯಾರು ಮಾಡೋದು ಭದ್ರಾವತಿಲಿ. ಅಲ್ಲಿ ಲಾಸ್ಟು ನಾವು ಆದಷ್ಟು ಅಲ್ಲಿ ಕ್ಲಿಯರ್ ಮಾಡ್ಕೊಳ್ತೀವಿ, ಬಿಟ್ಬಿಡ್ತೀವಿ ಅಲ್ಲಿಗೆ. ರೈತ ಯಾವುದೇ ರೈತ ಹೋದರೂ ನಾವು ಲೈಸೆನ್ಸ್ ಮಾಡ್ಕೊಂಡಿದ್ದೀವಿ, ಎಲ್ಲರೂ ಲೈಸೆನ್ಸ್ ಇದೆ, ಆದರೂ ತರಬೇತಿ ಮಾಡ್ಕೊಂಡಿದ್ದೀವಿ. ಇಲ್ಲದೇ ಕೂಡ ಅಲ್ಲಿ ಸರ್ಕಾರದಿಂದ ಬಿಲ್ ಕೊಟ್ಟು ನಮಗೆ ಅಮೌಂಟ್ ತಗೊಂಡು ಮರಿ ಕೊಡ್ತಾರೆ.
ನಿಮಗೆ ಇದ್ರ ಅನುಭವ ಮ- ಯಾವಾಗಿಂದ ಗೊತ್ತಿದೆ ಇದ್ರದ್ದು ಮೀನ್ದು ಸಾಕಾಣಿಕೆ?
ನಾನು ನಮ್ಮ ಸ್ನೇಹಿತರು ಚೆನ್ನಾಪುರ ಅಂತೇಳಿ ಎಲ್ಲ ಮಾಡಿದಾಗ ನಾನು ಅಲ್ಲಿ ಹೋಗ್ತಾ ಬರ್ತಾ ಇದ್ದೆ. ಅವಾಗ ನೋಡ್ಕೊಂಡು ನಾನು ಮಾಡಬೇಕು ಅಂತೇಳಿ ಅವಾಗ ಅನುಭವ ತಗೊಂಡು ಮಾಡಿದೆ. ಈಗ ನೋಡಿ, ಮೂವತ್ತೈದು ಗುಂಟೆ ಜಮೀನಿದೆ ನಂದು. ನಾನು ಕಬ್ಬು ಹಾಕಿದ್ರೆ ಎಷ್ಟಾಗುತ್ತೆ? ಒಂದು ನಲ್ವತ್ತು ಟನ್ ಕಬ್ಬು ಬೆಳಿಬೋದು. ನಲ್ವತ್ತು ಟನ್ ಕಬ್ಬು ಬೆಳೆಯೋಕ್ಕೆ ಇಪ್ಪತ್ತು ಟನ್ ದುಡ್ಡು ಖರ್ಚಾಗುತ್ತೆ. ನಾವು ಅದಕ್ಕಿಂತ ಎರಡು ಗುಂಡಿಯಿಂದ ನಾವು ಎರಡು ಗುಂಡಿಯಿಂದ ನಾವು ವರ್ಷಕ್ಕಿಲ್ಲ ಅಂದ್ರೂ ಖರ್ಚು ಕೇಳೋದು ಒಂದು ಏಳುವರೆಯಿಂದ ಮೂರು ಲಕ್ಷ ಆದಾಯ ಮಾಡ್ತೀವಿ.
ಅದೇ ಅಷ್ಟೇ.
ಹಾಂ, ಅಷ್ಟು ಬರುತ್ತೆ ಆದಾಯ. ಖರ್ಚು ಕೇಳೋದು ನಮ್ದು ಎಲ್ಲ ಥರದ್ದು ಖರ್ಚು ಕೇಳೋದು ಎರಡೂವರೆಯಿಂದ ಮೂರು ಲಕ್ಷ ಆದಾಯ ಮಾಡ್ತೀವಿ.
ತರೋದ್ರಿಂದ ಎಷ್ಟು ಎಷ್ಟೆಲ್ಲ ಖರ್ಚಾಗಿರುತ್ತೆ ನಿಮಗೆ?
ಈಗ ನಾವು ನೋಡಿ ಹದಿನೈದು ಲಕ್ಷ ಮರಿ ತರ್ತೀವಿ ಅಂದರೆ ಇಪ್ಪತ್ತು ಎರಡೂವರೆ ಸಾವಿರ ರೂಪಾಯಿ ನಾವು ಅಲ್ಲಿ ಸರ್ಕಾರ ಕಟ್ಟಬೇಕು. ಮತ್ತು ನಮ್ಮ ಟ್ರಾನ್ಸ್ಫರ್ ಚಾರ್ಜು ಒಂದು ಊಟ ತಿಂಡಿ ಎಲ್ಲ ಒಂದು ಆರು ಸಾವಿರ ರೂಪಾಯಿ ಅನ್ಕೊಳ್ಳಿ, ಎಲ್ಲ ಒಂದು ಮೂವತ್ತು ಸಾವಿರ ರೂಪಾಯಿ ಒಳಗಡೆ ಮರಿ ತರೋದಕ್ಕಾಗುತ್ತೆ. ಮತ್ತು ನಾವು ಇಲ್ಲಿ ಇಂಡಿಯಲ್ಲಿ ಹಾಕ್ತೀವಲ್ಲ ಹಾಲು ಮತ್ತು ಪೌಡ್ರೆಲ್ಲ, ಅದೆಲ್ಲ ಸೇರಿಸ್ಕೊಂಡ್ರೆ ಸಣ್ಣ ಪುಟ್ಟ ಕೆಲಸ ಅಂತಂದ್ರೆ ಅದೊಂದು ನಲ್ವತ್ತು ಸಾವಿರ ರೂಪಾಯಿ ಖರ್ಚು, ಎಪ್ಪತ್ತು ಸಾವಿರ ರೂಪಾಯಿ ಖರ್ಚಾಗುತ್ತೆ ನಮಗೆ.
ಈಗ ಮೀನು ತಂದು ಬಿಡ್ತೀರಾ ಅಂತ, ಈಗ ಆ ಮೀನಿಗೆ ನೀವು ಯಾವ ರೀತಿ ಫುಡ್ ಯಾವ ರೀತಿ ಹಾಕ್ಬೇಕು, ಎಷ್ಟು ಟೈಮ್ ಹಾಕಬೇಕು?
ಹೌದು. ಈಗ ನಾವು ಬಿ ಆರ್ ಪಿಂದ ಮರಿ ತರ್ತೀವಿ. ತಂದಾಗ ನಾವು ಬೆಳಗ್ಗೆ ಎರಡೂವರೆ ಕೆ ಜಿ, ಮಧ್ಯಾಹ್ನ ಎರಡೂವರೆ ಕೆ ಜಿ, ಸಾಯಂಕಾಲ ಎರಡೂವರೆ ಕೆ ಜಿ ನೆನೆ ಹಾಕಿ ಅದು ಹಾಲನ್ನು ಹಾಕ್ತೀವಿ. ಅದಾದ ನಂತರ ಒಂದು ವಾರ ಬಿಟ್ಟು ಬೆಳಿಗ್ಗೆ ಒಂದು ಎರಡೂವರೆ ಕೆ ಜಿ, ಮಧ್ಯಾಹ್ನ ಎರಡೂವರೆ ಕೆ ಜಿ, ಸಾಯಂಕಾಲ ಎರಡೂವರೆ ಕೆ ಜಿ ಪೌಡ್ರ್ ಹಾಕ್ತೀವಿ. ಒಂದು ವಾರ ಬಿಟ್ಟು ಆದಮೇಲೆ ಅದನ್ನು ನಾಲ್ಕು ಕೆ ಜಿಗೆ ರೈಸ್ ಮಾಡ್ಕೊಳ್ತೀವಿ. ಬೆಳಗ್ಗೆ ನಾಲ್ಕು ಕೆ ಜಿ, ಮಧ್ಯಾಹ್ನ ನಾಲ್ಕು ಕೆ ಜಿ, ಸಾಯಂಕಾಲ ನಾಲ್ಕು ಕೆ ಜಿ. ಮತ್ತು ಸಗಣಿನೂ ಕೂಡ ವಾರಕ್ಕೆ ಒಂದ್ಸಲಿ ಒಂದು ಮೂ ಇಪ್ಪತ್ತು ಕೆ ಜಿ ಸಗಣಿ ಹಾಕ್ತೀವಿ. ಸಗಣಿ ಹಾಕಿ ನಾವು ವಾರ ಆದಮೇಲೆ ಮರಿ ಗೊತ್ತಾಗುತ್ತೆ, ನಮ್ಗೆ ಪಾಸ್ ಆಗೋದೆ ಫೇಲ್ ಆಗೋದೆ, ನಮ್ಮ ಮರಿ ಇಳುವರಿ ಬರ್ತಾ ಇದೆ ಅಂತ ನಮ್ಗೆ ಗೊತ್ತಾಗುತ್ತೆ. ಗೊತ್ತಾದ್ಮೇಲೆ ನಾವೆಲ್ಲ ರೆಡಿ ನೋಡ್ಕೊಂಡು ನೋಡ್ಕೊಂಡು ನಮ್ಮ ಕಾಂಟ್ಯಾಕ್ಟ್ ಇರೋ ರೈ ಕೆರೆ ಅಥವಾ ಕೆರೆ ಬೀಟ್ ಮಾಡ್ಕೊಂಡಿರೋರಿಗೆ ಅಥವಾ ಇನ್ನೂ ರೈತರುಗಳಿಗೆ ನಾವು ಮರಿ ನಮ್ದು ಪಾಸ್ ಆಗೋದ ನಾವು ಮರಿ ಕೊಡ್ತೀವಿ ಇಷ್ಟು ದಿವಸದಲ್ಲಿ, ನೀವು ಬನ್ನಿ ಅಂತ ನಾವು ಫೋನ್ ಹಾಕ್ತೀವಿ. ಅಥವಾ ನಮ್ಮ ಹತ್ರ ತಗೊಂಡೋಗಿ ಅನುಭವ ಇರೋರು ಮರಿ ಇದೆಯಾ ಅಂತ ಕೇಳಿ ನಮಗೂ ಫೋನ್ ಹಾಕ್ತಾರೆ. ನಾವು ಅವ್ರಿಗೆ ಬರ್ತಾರೆ, ನೋಡ್ತಾರೆ, ಮರಿನ ರೈಟ್ ಫಿಕ್ಸ್ ಮಾಡ್ಕೊತಾರೆ ನಮ್ಮ ಜೊತೆಲಿ. ಇನ್ನು ನೀವು ಎಷ್ಟು ರೈಟು ಇಷ್ಟು ರೈಟ್ ಕೊಡ್ತೀವಿ, ಇಷ್ಟು ಮರಿ ಕೊಡಿ ಅಂತೇಳಿ ಫಿಕ್ಸ್ ಮಾಡ್ಕೊಳ್ತಾರೆ. ಹಾಗೆ ಮಾಡ್ಕೊಂಡಾದ ತಕ್ಷಣ ನಾವೇನು ಮಾಡ್ತೀವಿ.